ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಸೋಮವಾರ ದಿನ ನಮಸ್ಕಾರ. ಉಳ್ಳಾಗಡ್ಡಿ ಬೆಲೆ ನೋಡೋಣ. ಇವತ್ತು ಮಾರ್ಕೆಟ್ದಲ್ಲಿ ಹರಾಜಾಗಿದೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ತಮ್ಮೆಲ್ಲರಿಗೂ ನೋಟಿಫಿಕೇಶನ್ದಿಂದ ಇಡುವೆ ಬರ್ತಾ ಇರ್ತಾವ. ಪ್ಲೀಸ್ ಈ ಇಡುವೆ ಪೂರ್ತಿ ನೋಡಿ. ಇಂದಿನ ಸೋಮವಾರ ಮಾರ್ಕೆಟ್ ಏನೈತಿ ರೇಟನ್ನು ನೋಡೋಣ. ಒಂದು ಕ್ವಿಂಟಲ್ಗೆ ನೋಡೋದಾದರೆ ಎಂಟುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಚಿಕ್ಕ ಸೈಜು, ಸ್ವಲ್ಪ ದಪ್ಪು, ಮೀಡಿಯಮ್ದಾಗು ಎಲ್ಲ ಮಿಕ್ಸ್ ಇದ್ದಿದ್ದು ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸ್ವಲ್ಪ ಅದಕ್ಕಿಂತ ದಪ್ಪು ಈ ರೀತಿ ಇದ್ದಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದ್ದಿದ್ದು. ಮತ್ತು ಇನ್ನೊಂದು ದಪ್ಪು ಡ್ರೈ ಚೆನ್ನಾಗಿ ನೋಡೋಕೆ ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಳ್ಳೆ ದಪ್ಪ ಚೆನ್ನಾಗಿದ್ದಿದ್ದು ಸ್ವಲ್ಪ ನೋಡೋದಾದರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಇವತ್ತು Yashwantpur ಮಾರ್ಕೆಟ್ಗೆ ಹೋಗಿದ್ದೆ ಸೋಮವಾರ ಬೆಳೆ ಬೆಳಗ್ಗೆ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ನೋಡೋಣ ರೇಟು. ಒಂದು ಸಾವಿರದ ಏಳ್ನೂರ ಐವತ್ತು ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು, ಒಳ್ಳೆ ಕ್ವಾಲಿಟಿ ಅಂತ ಅನ್ಬೋದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ Yashwantpur ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಯಾಕಂದರೆ ಅಲ್ಲಿ ಎಲ್ಲ ಸೌಂಡು ಜಾಸ್ತಿ, ಅವಾಜು, ಹೀಗಾಗಿ ಈ ಮಾರ್ಕೆಟ್ ರೇಟಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಫಸ್ಟ್ ಡ್ರೈ ಚೆನ್ನಾಗಿದ್ದಿದ್ದು, ಅದರಲ್ಲಿ ಮೀಡಿಯಮ್ ಸ್ವಲ್ಪ ನೋಡೋದಾದರೆ ಒಂದು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ Yashwantpur ಮಾರುಕಟ್ಟೆ ಈ ರೇಟ್ ಆಗಿದೆ. ಮತ್ತು ಹಾಯ್ ಬನ್ನಿ, ಟಾಪ್ ರೇಟು ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ Yashwantpur ಮಾರುಕಟ್ಟೆಯಲ್ಲಿ ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಈ ರೇಟ್ ಆಗಿದೆ. ಮತ್ತು ತಡವೇಕೆ, ಇನ್ನು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ಒಂಬೈನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಎಂಟುನೂರ ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು, ಒಳ್ಳೆ ಕ್ವಾಲಿಟಿ ಚೆನ್ನಾಗಿದ್ದಿದ್ದು. ಮತ್ತು ಇನ್ನೊಂದು ಮೈಸೂರಲ್ಲಿ ನೋಡೋಣ ಬನ್ನಿ. ಮೈಸೂರಲ್ಲಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಟಾಪ್ ರೇಟು. ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು. ಅದೇ ರೇಟನ್ನೇ ಬೆಂಗಳೂರಲ್ಲಿ ಎರಡು ಸಾವಿರ ರೂಪಾಯಿ ಇದೆ. ಈ ರೀತಿ ಚೇಂಜಸ್ ಇರುತ್ತದೆ. ಮಧ್ಯಮ ಬೆಲೆ ನೋಡೋದಾದರೆ ಆರುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿ ಇದಾಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಸಾವಿರದ ಮುನ್ನೂರಿದೆ, ಸಾವಿರದ ಐದುನೂರಿದೆ, ಸಾವಿರದ ಆರುನೂರು ರೂಪಾಯಿ ಇದೆ, ಒಂದು ಕ್ವಿಂಟಲ್ ಇದೆ, ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you, bye.